ಕೆಲವೊಂದು ಪೊಲೀಸ್ ಇಲಾಖೆ ಬಗ್ಗೆ ಹೇಳಿದ್ರು ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಬಹಳಷ್ಟು ಶ್ರಮವನ್ನ ಈಗ ನಮ್ಮ ಹೋಮ್ ಮಿನಿಸ್ಟರ್ಗಳು ಮಾಡಿದ್ದಾರೆ ಆದ್ರೆ ಎಲ್ಲ ಕೆರೆಹಳ್ಳಿ ಯಾರೋ ಒಬ್ಬ ಪಂಪ್ ಎಲ್ಲೋ ಮತ್ತೊಬ್ಬ ಹೇಳಿದ್ರಲ್ಲ ಹೆಸರು ಅವ್ರಲ್ಲ ಅವ್ರ ಮೇಲೆ ಎಷ್ಟ್ ಕೇಸ್ ಇದೆ ನೋಡ್ಬೇಕು ಅವ್ರ ಮೇಲೆ ಎಷ್ಟೆಷ್ಟು ಕೇಸ್ ಇದೆ ಐವತ್ತು ನೂರು ಕೇಸ್ ಇದಾವ್ ಅಂತವ್ರೆಲ್ಲ ಅಂತವರ वो इतने निशान गुटका लगा गुटका लगा गुटका लगा नहीं वो इतने निशान वो प्राण वच्चे निशान लेगा लेगा फिर मार देगा फिर मार देगा फिर मार देगा नियम बन्दों को नियम बन्दों को

ಗೋ ಹತ್ಯೆ ಮುಂದೆ ಹೇಳಿದ್ರೆ ಯಾರೋ ನಿಲ್ಸೋದಲ್ಲ ಅಧ್ಯಕ್ಷ ಇಡೀ ನಮ್ಮ ಈ ಭಾಗದ ಎಲ್ಲರೂ ನಾವು ಗೋ ಹತ್ಯದ ಬಗ್ಗೆ ನಿಷೇಧದ ಬಗ್ಗೆ ನಾವು ರೆಡಿ ಇದ್ದೀವಿ ಆಯ್ತಾ ಗೋವುಗಳನ್ನ ಯಾರು ಅಲ್ವಾ ಬಿಡಲ್ಲಾ ಇರ್ಬೇಕಾದ್ರೂ ಸರ್ ಯಾರೋ ಇಬ್ಬರ ಬಗ್ಗೆ ಇದ್ ಮಾಡೋವಂತದಲ್ಲ ದ್ವೇಷ ಭಾಷಣದ ಬಗ್ಗೆ ಕೇಳಿದ್ರಿ ಖಂಡಿತ ಇವತ್ ನಮ್ಮ ಸರ್ಕಾರ ತದ್ದು ಸರಿ ಇದೆ ಯಾಕೆ ಮಾತಾಡ್ತೀರಿ ದ್ವೇಷ ಭಾಷಣ ನೀವು ಒಬ್ಬರೇ ಅಲ್ಲ ನಮ್ಮ ಪಕ್ಷದವ್ರು ಮಾತಾಡಿದ್ರು ಸಹ ಅವ್ರ ವಿರೋಧ ಕೇಸ್ ಹಾಕ್ಲೇಬೇಕಾಗುತ್ತೆ ಅಧ್ಯಕ್ಷರು ಇದು ಇದು ಆಗ್ಬೇಕು ಕಡಿ ಕೊಲೆ ಮಾಡೋ ಕೊಚ್ಚು ಅಂತ ಹೇಳಿ ಭಾಷಣದ ಹೇಳಲಿಕ್ಕೆ ಈ ದೇಶದಲ್ಲಿ ಕಾನೂನು ಇದೆಯಾ ಇದೆಯಲ್ರಿ ಕಾನೂನು ಇದ್ರೆ ಹೇಳ್ಬೇಕು ನೀವು ಆ ಅಮಿತ್ ಶಾ ಬಗ್ಗೆ ಆ ರೀತಿ ಮಾತಾಡಿದ್ಯಾಂ ಹೌದು ದ್ವೇಷ ಭಾಷಣದ ಇವತ್ತು ರಾಜ್ಯ ಸರ್ಕಾರ ತಂದಿರೋದು ಸರಿ ಪಕ್ಷ ಕಡಿವಾಣ ಹಾಕ್ಲೇಬೇಕು ಇದು ಯಾವ ಇರ್ಬೋದು ಯಾವುದೇ ವ್ಯಕ್ತಿ ಇರ್ಬೋದು ಯಾವುದೇ ಪಕ್ಷ ಇರ್ಬೋದು ಇದರಲ್ಲಿ ಕಡಿವಾಣ ಹಾಕ್ಲೇಬೇಕಾಗುತ್ತೆ ಅಧ್ಯಕ್ಷರೇ ಈ ರೀತಿಯಾದಂತ ಸರ್ಕಾರ ತಂದಿರುವಂತದ್ದ ಖಂಡಿತ ಒಪ್ಕೊಳ್ಬೇಕಾಗುತ್ತೆ

ಇಲ್ಲ ಒಂದ್ ಎರಡು ಮಾತು ಮುಗಿಸ್ಬಿಡ್ತೀರಿ ಓಕೆ ಇಷ್ಟ ಹೇಳಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ನಬಾರ್ಡ್ ಇಂದಲೂ ಸಹ ದುಡ್ಡು ಬರ್ತಾ ಇಲ್ಲ ಅಧ್ಯಕ್ಷರೇ ನಬಾರ್ಡ್ ರಸ್ತೆಗಳು ಎರಡು ವರ್ಷ ಆಗ್ತಾ ಬಂತು ಇವತ್ತಿಗೂ ಒಂದು ರಸ್ತೆಗಳನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು ಬ್ಯಾಂಕು ಇವತ್ತು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸಾವಿರ ಇವತ್ತು ಒಂದೊಂದು ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಸುಮಾರು ಇನ್ನೂರು ಕೋಟಿ ರೂಪಾಯಿ ಬ್ಯಾಲೆನ್ಸ್ ಬರಬೇಕಾಗಿದೆ ರೈತರ ಧ್ವನಿ ಅಂತಾರೆ ರೈತರ ಪರವಾಗಿ ಅಂತಾರೆ ಯಾಕೆ ಬರಲ್ಲ ದುಡ್ಡು ಯಾಕೆ ಕೊಡ್ತಾ ಇಲ್ಲ ನೀವು ಇದೆಲ್ಲ ಅಲ್ವಾ ಇದೆಲ್ಲ ಕೇಳಲೇಬಾರ್ದ ನಾವು ಹಾಗಾಗಿ ಇವತ್ತು ಈ ನಮ್ಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಬರುವ ಪಾಲನ್ನ ಬಹಳಷ್ಟು ಕಡಿವಾಣ ಹಾಕೋ ಮೂಲಕ ರಾಜ್ಯ ಸರ್ಕಾರಕ್ಕೆ ಹೊರೆ ಮಾಡುವಂತ ಕೆಲಸವನ್ನ ನಿಲ್ಲಿಸ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಇಲ್ಲಿ ಮುಗಿಸ್ತೇನೆ